ನಮ್ಮ ಮಾವ ನಾನು ಪ್ರೀತಿಸಿರೋ ಹುಡುಗಿನ ನನ್ನಿಂದ ದೂರ ಮಾಡ್ದ, ನನಗೆ ಕೊಟ್ಟು ಮದುವೆ ಮಾಡಲಿಲ್ಲ. ಯಾಕೆ? <laughs> ನಾನು ಕುಡ್ಕ ಅಂತ. ಇರಲಿ ಇರಲಿ, ತೊಂದರೆ ಇಲ್ಲ. ನನ್ನಿಂದ ನೀನು ದೂರ ಮಾಡಿರ್ಬೋದು ಅವಳನ್ನ, ಆದರೆ ನನ್ನ ಮನಸ್ಸಿಂದ ದೂರ ಮಾಡಿಲ್ಲ ಮಾವ. ನೋಡು, ನನ್ನ ನಿನ್ನ ಸಂಬಂಧ ಮುಗಿಯೋದಿಲ್ಲ.
ಏಯ್ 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 ಲೋ, ನೀನು ಯಾಕೋ ಬುದ್ಧಿ ಕಲಿತಾ ಇಲ್ಲ?
ಏ ಮಾವ, ನನ್ನ ಜೀವನನೇ ನರ್ಕ ಮಾಡಿಬಿಟ್ಟೆ ನೀನು.
ಮುಚ್ಕೊಂಡು ಮನೆಗೆ ನಡಿಲ್ಲ.
ಏ ಬಿಡ ಮಾವ, ನೀನು ಯಾವ ಸೀಮೆ ಮಾವ? ರಾಧನ್ ನಾನು ಕೊಟ್ಟು ಮದುವೆ ಮಾಡಲಿಲ್ವೋ ಅವತ್ತೇ ನನ್ನ ನಿನ್ನ ಸಂಬಂಧ ನೆಗದ್ ಬಿದ್ದೋತು.
ಯಾವ ಪುಣ್ಯಾತ್ಮ ನಿನಗೆ ಶ್ರೀಕೃಷ್ಣ ಅಂತ ಹೆಸರಿಟ್ನೋ ಆ ದೇವರೇ ಬಲ್ಲ. ನಿನ್ನ ಹಣೆ ಬರ್ದಾಗೆ ಮದುವೆ ಯೋಗ ಕೂಡ್ ಬಂದಿಲ್ಲ ಕಣೋ. ಸರಿ, ಈಗ ಮನೆಗೆ ರಾಧಾ ಬಂದವಳೆ, ನಾನು ಹೋಗ್ತೀನಿ.
ಏ, ನನ್ನ ಹಣೆ ಬರದಲ್ಲಿ ಮದುವೆ ಇಲ್ವಾ? ನಾನು ಚುಟ್ಕಿ ಹೊಡೋದ್ರೆ ಎಷ್ಟು ಜನ ಬೇಕು? ರಾಧ ಬಂದಾಳೆ ಅನ್ನಂಗಾಯ್ತಲ್ಲ. ಏ ಮಾವ, ರಾಧ ಬಂದಾಳ, ಇರು ನಾನು ಬರ್ತೀನಿ.
ಮಕ್ಕಳ, ಲಕ್ಷ್ಮಿ, ರಾಧಾ, ಏನಮ್ಮ ಇಬ್ರು ಒಟ್ಟಾಗೆ ಬಂದಿದ್ದೀರಾ?
ಅಪ್ಪ, ಅಪ್ಪ,
ಯಾವಾಗ ಬಂದ್ರಿ?
ನಾವ್ ಅವಾಗ್ಲೇ ಬಂದೋ ಅಪ್ಪ, ನೀವೆಲ್ಲೋಗಿದ್ರಿ?
ಯಾಕಮ್ಮ ಲಕ್ಷ್ಮಿ, ಏನಾಯ್ತು? ಕೂತ್ಕೋ. ಯಾಕಮ್ಮ ಏನಾಯ್ತು?
ಅಪ್ಪ, ನಾವ್ ಅವ್ರ ಜೊತೆ ಇರಲ್ಲ.
ಅಲ್ಲ ಕಣಮ್ಮ, ಏನಾಯ್ತು ಅಂತ ಒಂದು ಸ್ವಲ್ಪ ಬಿಡಿಸೇಳು.
ಅಪ್ಪ, ಇನ್ನೇನಾಗ್ಬೇಕು, ಆಗೋದೆಲ್ಲ ಆಗೋಯ್ತು.
ಅಲ್ಲ ಕಣಮ್ಮ, ನೀನ್ ನೋಡಿದ್ರೆ ಅವನ ಜೊತೆ ಇರಲ್ಲ ಅಂತೀಯ, ನೀನ್ ನೋಡಿದ್ರೆ ನನಗೆ ಅವನು ಬೇಡ ಅಂತೀಯ. ನಿಮ್ಮಿಬ್ಬರದು ಒಂದೂ ಅರ್ಥ ಆಯ್ತಲ್ಲ ನನಗೆ.
ಅಪ್ಪ, ನಮ್ಮಿಬ್ಬರ ಜೀವನ ಹಾಳಾಗೋಯ್ತು. ನೀವ್ ಅನ್ಕೊಂಡಿರೋಷ್ಟು ಒಳ್ಳೆಯವ್ರಲ್ಲ ಅವರು. ಹ್ಞೂ ಅಪ್ಪ, ಯಾವಾಗ ನೋಡಿದ್ರು ಡೌಟು, ಸಂಶಯ. ಫೇಸ್ಬುಕ್ಕಲ್ಲಿ ಒಂದು ಫೋಟೋ ಹಾಕಂಗಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ಮಾಡಂಗಿಲ್ಲ, ಯಾರತ್ರನೂ ಮಾತಾಡಂಗಿಲ್ಲ ಅಪ್ಪ. ಯಾವಾಗ್ಲೂ ಡೌಟು.
ಚಿಕ್ಕ ವಯಸ್ಸಿಗೆ ನೀವು ತಾಯಿನ ಕಳ್ಕೊಂಡ್ರಿ. ಮಲತಾಯಿ ಬಂದರೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ನಾನೇ ತಂದೆ ತಾಯಿಯಾಗಿ ನಿಮ್ಮನ್ನ ಸಾಕಿ ಬೆಳೆಸ್ದೆ. ನೀವು ಚೆನ್ನಾಗಿರ್ಬೇಕು ಅಂತ ಗಂಡಿಗೆ ಏನೇನು ಕೊಡಬೇಕೋ ಅದನ್ನೆಲ್ಲ ಕೊಟ್ಟು ಮದುವೆ ಮಾಡಿಕೊಟ್ಟೆ.
ಈಗ ಹಿಂಗೆಲ್ಲ ಆಗ್ತಾ ಇದೆಯಲ್ಲ ಅಂತ ಯೋಚನೆ ಆಗ್ತಾ ಇದೆ.
ಅಪ್ಪ, ನಮ್ಮ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ನಮ್ಮ ಜೀವನ ನಾವು ರೂಪಿಸ್ಕೊಂತೀವಿ ಅಪ್ಪ.
ಅದು ಹೆಂಗಮ್ಮ ರೂಪಿಸ್ಕೋತೀರಾ? ಈ ಸಮಾಜ ಒಪ್ಪುತ್ತಾ? ಅಕ್ಕಪಕ್ಕದ ಮನೆಯವರು ನಿಮ್ಮ ಬಗ್ಗೆ ಏನು ಹೇಳ್ಕೊಳ್ಳಲ್ಲ ಹೇಳಿ? ಮೊದಲೇ ಕಾಲ ಸರಿ ಇಲ್ಲ, ಮಾತು ಮಾತಿಗೂ ಗಂಡನ್ ಬಿಟ್ಟವ್ರೆ ಗಂಡನ್ ಬಿಟ್ಟವ್ರೆ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ.
ಅಪ್ಪ, ಯಾರೇನು ಅನ್ಕೊಂಡ್ರೂ ಪರವಾಗಿಲ್ಲಪ್ಪ, ಅವ್ರು ಕೊಡೋ ಹಿಂಸೆನ ತಡ್ಕೊಂಡು ನಮ್ಮ ಕೈಲಿ ಬದುಕಕ್ಕಾಗಲ್ಲ ಅಪ್ಪ. ನಾವು ಅವ್ರ ಜೊತೆ ಹೋದ್ರೆ ಬದುಕಿರಲ್ಲಪ್ಪ. ಅವರೇ ಬಂದು ನಿಮ್ಮ ಕಾಲಿಡ್ಕೊಂಡು ತಪ್ಪಾಯ್ತು ಅಂತ ಕ್ಷಮೆ ಕೇಳೋವರೆಗೂ ನಾವು ಅವ್ರ ಜೊತೆ ಹೋಗಲ್ಲಪ್ಪ.
ಆಯ್ತಮ್ಮ, ನೀವೇನು ಮಾಡ್ತೀರೋ ಮಾಡಿ, ಒಟ್ಟಿನಲ್ಲಿ ನೀವು ಚೆನ್ನಾಗಿರ್ಬೇಕು.
ಸರಿಯಪ್ಪ.
ಅಲ್ಲ, ನಾನು ನೋಡು ಕುಂಡ್ರಸ್ಕಂದೇ ಕೂತಿದ್ದೀನಿ, ಊಟ ತತ್ತೀನಿ ಇರಿ.
ಏನೋ ದುರ್ಯೋಧನ, ನಿನ್ನ ಹೆಂಡತಿ ಹೆಂಗಿದ್ದಾಳೋ?
ಏನೋ ಭೀಮಾ ಹಿಂಗ್ ಕೇಳ್ತೀಯಾ? ಈ ದುರ್ಯೋಧನ ಹೆಂಡ್ತಿ ಯಾವಾಗ್ಲೂ ಸೂಪರ್ರೇ. ನಿನ್ನ ಹೆಂಡ್ತಿ ಹೆಂಗವಳು?
ನನ್ನ ಹೆಂಡತಿಗೇನೋ, ನಾನು ಚೆನ್ನಾಗಿದ್ದೀನಿ ಅಂದರೆ ನನ್ನ ಹೆಂಡ್ತಿನೂ ಚೆನ್ನಾಗಿರ್ತಾಳೆ ಕಣೋ ದುರ್ಯೋಧನ. ನಿನ್ನ ಹೆಂಡತಿ ಎಲ್ಲೋ ದುರ್ಯೋಧನ?
ನನ್ನ ಹೆಂಡ್ತಿ ಎಲ್ಲಿರ್ತಾಳಪ್ಪ? ಸುಖವಾಗಿ ತಂದಾಕಿದ್ದೀನಿ, ಬೇಕು ಬೇಕಾಗಿದ್ದೆಲ್ಲನು ಬೇಸ್ಕೊಂಡು ತಿನ್ಕೊಂಡು ಆರಾಮಾಗಿದ್ದಾಳೆ ಮನೇಲಿ. ಏನೋ ಭೀಮಾ, ಇತ್ತೀಚೆಗೆ ನಿನ್ನ ಹೆಂಡ್ತಿ ಕಾಣಿಸ್ತಾನೆ ಇಲ್ಲ ಜೊತೆಗೆ?
ನನ್ನ ಹೆಂಡತಿ ಏನು ಬೊಂಬೆ ಏನೋ ದುರ್ಯೋಧನ ಜೊತೆಲಿ ಇಟ್ಕೊಂಡು ಓಡಾಡೋಕ್ಕೆ? ನಿನ್ನ ಹೆಂಡತಿ ಎಲ್ಲೋ ಕಾಣ್ತಾ ಇಲ್ಲ.
ಅವಳು ಬೊಂಬೆ ಇಲ್ಲ ಕಣೋ, ನನ್ನ ಹೆಂಡ್ತಿ ಆರಾಮಾಗಿ ಮನೆಯಲ್ಲಿ ಸುಖವಾಗಿದ್ದಾಳೆ ಕಣೋ.
ಗೊತ್ತು ಬಿಡೋ ದುರ್ಯೋಧನ, ನಿನ್ನ ಹೆಂಡತಿ ಮನೆ ಬಿಟ್ಟು ತವ್ರ ಮನೆಗೆ ಹೋಗಿದ್ದಾಳಂತ ಗೊತ್ತು ಬಿಡೋ.
ಆ ಹೆಂಗೋ ಗೊತ್ತಾಯ್ತು ನಿನಗೆ?
ನನ್ನ ಹೆಂಡ್ತಿನೂ ಮನೆ ಬಿಟ್ಟು ಹೋಗಿದ್ದಾಳ ಕಣೋ. ನನ್ನ ಹೆಂಡತಿ ತಂಗಿ ಅಲ್ವೇನೋ ನಿನ್ನ ಹೆಂಡತಿ? ನಿನ್ನ ಹೆಂಡ್ತಿನೂ ಜೊತೆ ಕರ್ಕೊಂಡು ಹೋಗಿದ್ದಾಳಂತ ಗೊತ್ತು ಬಿಡೋ.
ಹೌದು ಕಣೋ, ಮತ್ತೇನೋ ಮಾಡೋದು ಇವಾಗ?
ಏನೂ ಮಾಡೋಕ್ಕಾಗಲ್ಲ ಕಣೋ ದುರ್ಯೋಧನ. ಯಾವ್ದಾನ ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ಪ್ರಸಾದ ಸಿಗೋಂಗಿದ್ರೆ ಅಲ್ಲೇ ಟೆಂಟ್ ಹುಡಿ ಜೀವನ ಮಾಡ್ಬೇಕು ಕಣೋ.
ನಡಿ ಹಂಗಾದ್ರೆ, ಇಲ್ಲೇ ಸ್ವಾರಮ್ಮನ ದೇವಸ್ಥಾನ ಇದೆ, ಅಲ್ಲೇ ಟೆಂಟ್ ಹಾಕೊಂಡು ಊಟ ಮಾಡ್ಕೊಂಡು ಹೆಂಗೋ ಇದ್ಬಿಡೋಣ.
ಸರಿ ಬಾ, ಆಯಿತು, ಹಾಂ ನಡಿ ನಡಿ.
ಹ್ಞೂ ಕಣ್ ಬಾರ.
ಮಾವ ಮಾವ, ಯಾರೂ ಇಲ್ವಲ್ಲಪ್ಪ ಇಷ್ಟು ದೊಡ್ಡ ಮನೇಲಿ. ಮಾವ, ಓಹೋ, ಏನಪ್ಪ ಮಾವ ನಿಧಾನಕ್ಕೆ ಇಳಿತೀಯ ಮಹಾರಾಜನ್ ಥರ.
ಏನೋ ಅಳಿಮಯ್ಯ? ಓಹೋಹೋಹೋ, ಯಾವಾಗ ಬಂದ್ಯಪ್ಪ ಅಳಿಮಯ್ಯ?
ಇದೇ ಬರ್ತಾ ನೋಡಪ್ಪ.
ನಾನೆಲ್ಲೋ ನಿನ್ನನ್ನು ಕುಡಿದು ಬಿದ್ದಿದ್ಯಾ ಅನ್ಕೊಂಡಿದ್ದೆ.
ಏನಪ್ಪ ಮಾವ, ನಾನು ಇಷ್ಟಪಟ್ಟಳಂತೂ ನೀನು ಕೊಡಲಿಲ್ಲ, ನಮ್ಮಕ್ಕೂ ನೀನು ಮದುವೆ ಆದೆ.
ಲಕ್ಷ್ಮಿ, ಕಾಪಿ ತಂದು ಕೊಡಮ್ಮ, ನಿಮ್ಮ ಮಾವ ಬಂದವನೆ.
ಹ್ಞೂ
ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ.
ಹ್ಞೂ.
ಹ್ಞೂ, ನಡಿ ನಡಿ.
ಏನು ಮಾವ, ಚೆನ್ನಾಗಿದ್ದೀರಾ?
ನಂದೇನು ಚಂದ.
ಹೇಗಿದ್ದೋರು ಹೇಗಾಗಿದ್ದೀರಾ ಮಾವ? ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ.
ಹ್ಞೂ, ಮನುಷ್ಯ ಆಸೆ ಪಟ್ಟಿದ್ದು ಸಿಕ್ಕಿಲ್ಲ ಅಂದರೆ ಹಿಂಗೆ ಆಗೋದು. ನಂದಿರಲಿ, ನೀವಿಬ್ರು ಹೆಂಗಿದ್ದೀರಾ?
ನೋಡಿದ್ರೆ ಗೊತ್ತಾಗಲ್ವಾ, ಬಲ್ವಂತವಾಗಿ ಅಪ್ಪ ಮದ್ವೆ ಮಾಡಿದ್ರು. ನಾವಿಬ್ರು ಮನೆ ಬಿಟ್ಟು ಬಂದಿದ್ದೀವಿ.
ರಾಧಾ, ಏನು ಹೇಳ್ತಾ ಇದ್ದಾಳೆ ಲಕ್ಷ್ಮಿ, ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ?
ಅದು ಮಾವ. ಹಲೋ, ಹಾಂ ಹೇಳು ಚಿನ್ನು. ಹೌದಾ, ಪರವಾಗಿಲ್ವಾ?
ಯಾರ ಜೊತೆನೋ ಮಾತಾಡ್ತಿದ್ದಾಳಲ್ಲ,
ಏನು ಮಾಡ್ತಾ ಇದೀಯಾ? ಹ್ಞೂ, ಮತ್ತೆ?
ಯಾರಿರ್ಬೋದು? ಇವ್ರ ಮಾವ ಇರ್ಬೋದಾ?
ಸರಿ ಸರಿ ಆಯಿತು.
ಮಾಡ್ತೀನಿ ನೋಡಿ.
ಮತ್ತೆ? ಅಕ್ಕ, ನಾನು ಎಂಟನೇ ಕ್ಲಾಸಲ್ಲಿ ಫಸ್ಟ್ ರ್ಯಾಂಕ್ ಬರ್ತಿದ್ನಕ್ಕ. ಒಂಬತ್ತನೇ ಕ್ಲಾಸಲ್ಲಿ ಮಾರ್ಕ್ ಪೂರ್ತಿ ತೆಗಿಯೋಕ್ಕಾಗ್ತಿಲ್ಲ. ನೀನು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ದಿ, ಬೇಗ ಬಾರಕ್ಕ. ಹೌದಾ ಚಿನ್ನು, ಬೇಜಾರಾಗಬೇಡ, ನಾನಿವಾಗ ಸಿಗಕ್ಕಾಗಲ್ಲ. ಅಕ್ಕ, ನೀವು ಇಲ್ಲಿಂದ ಹೋದ್ಮೇಲೆ ನಂಗೆ ಒಳ್ಳೆ ಟೀಚರೇ ಸಿಕ್ಕಿಲ್ಲ ಕಣಕ್ಕ. ನೋಡು, ನಾನು ಯಾವಾಗಾದರೂ ಬಂದು ನಿಂಗೆಲ್ಲ ತೋರಿಸ್ಕೊಡ್ತೀನಿ, ಓಕೆನಾ ಚಿನ್ನು? ಆಯ್ತಕ್ಕ, ಸರಿ, ಬೇಗ ಬನ್ನಿ ಅಕ್ಕ. ಬಾಯ್ ಬಾಯ್.
ಏಯ್, ಯಾವನಿಗೆ ಎಲ್ಲ ತೋರಿಸ್ತೀನಿ ಅಂತಿದ್ಯಾ?
ಅದು ಚಿನ್ನುಗೆ ಸಿಲೆಬಸ್ ಹೇಳ್ಕೊಡ್ತಿದ್ದೆ.
ಸುಳ್ಳು ಹೇಳ್ಬೇಡ ಕಣೆ.
ಇಲ್ಲ ರೀ. ಹಾಂ
ಏಯ್, ಇವತ್ತಿಂದ ನಿಮ್ಮ ಮನೆಗೆ ಬರ್ಬೇಡ ನೀನು, ಹೋಯ್ತಾರು.
ಹ್ಮ್ ಯಾವಾಗಲೂ ರೀಲ್ಸು ರೀಲ್ಸು ಅಂತ ಮಾಡ್ಕೊಂಡಿರ್ತೀಯಲ್ಲ, ಎಷ್ಟೋ ಸಂಸಾರಗಳು ಹಾಳಾಗಿದೆ ಗೊತ್ತಾ ಈ ರೀಲ್ಸಿಂದ.
ರೀ, ಸುಮ್ಮನೆ ಟೈಮ್ ಪಾಸಿಗೆ ಮಾಡ್ತಾ ಇದ್ದೀನಿ.
ಹಂಗೆ ಎದುರು ಮಾತಾಡ್ತೀಯ.
ಆ
ಮೊದಲು ಇದು ನಿಲ್ಸು, ಆಮೇಲೆ ನನಗೆ ಹೇಳುವಂತೆ ರೀಲ್ಸ್ ಅಂತ ರೀಲ್ಸ್. ಮನೆ ಬಿಟ್ಟು ಹೋಗು.
ರಾಧಾ,
ಮಾವ
ನಿಮ್ಮನ್ನ ಈ ಪರಿಸ್ಥಿತಿ ತಂದ್ರೆ ನಾನು ಸುಮ್ಮನೆ ಬಿಡಲ್ಲ, ಅವ್ರಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ.
ಮಾವ, ಆತುರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿರಾ, ಸುಮ್ಮನೆ ಇರಿ ಇವಾಗ.
ಅದೇಗಮ್ಮ ಸುಮ್ಮನೆ ಇರಲಿ? ಹ್ಞೂ ಹ್ಞೂ ನಿಮ್ಮ ಕಣ್ಣಲ್ಲಿ ನೀರು ತರಿಸ್ತಾರ ನಾನು ಸುಮ್ಮನೆ ಬಿಡಬೇಕಾ? ನಮ್ಮ ಅಕ್ಕ ಇದ್ದಿದ್ರೆ ಇವತ್ತು ಎಷ್ಟು ನೊಂದ್ಕೊಳ್ಳೋಳು ಗೊತ್ತಾ? ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ, ನಾನು ಅವ್ರಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ.
ಅಕ್ಕ, ಏನ್ ನಡೀತಿದೆ ನಮ್ಮ ಜೀವನದಲ್ಲಿ? ನಮ್ಮಿಂದ ಇಷ್ಟೆಲ್ಲ ಆಗ್ತಿದೆ. ಹೌದು ಕಣೆ.
ಲೋ ದುರ್ಯೋಧನ, ಮನೆ ಬಿಟ್ಟು ಮೂರು ದಿನ ಆಯಿತು, ಸ್ನಾನ ಇಲ್ಲ ಏನಿಲ್ಲ, ಮೈಯೆಲ್ಲ ಕಡಿತ, ತೀಟಿ ಆಗ್ತೈತ್ ಕಣೋ.
ಏ ಭೀಮಾ, ಯಾಕೆ ತಲೆ ಕೆಡ್ಸ್ಕೊಂತೀಯ? ಎಲ್ಲೆಲ್ಲಿ ತೀಟೆ ಆಗ್ತಿದ್ಯೋ ಅಲ್ಲಿ ಪರಪರ ಅಂತ ಕೆರ್ಕೊಂಬಿಡು, ಸರೋಗುತ್ತೆ.
ನೀನೇನೋ ದುರ್ಯೋಧನ ಹಿಂಗೆ ಹೇಳ್ತೀಯ? ತವ್ರ ಮನೆಗೆ ಹೋಗಿ ಮೂರು ದಿನ ಆಯ್ತು ಕಣೋ.
ಏ ಭೀಮಾ, ಯಾಕೆ ಸುಳ್ಳು ಹೇಳ್ತೀಯ? ಅವರು ತವ್ರ ಮನೆಗೆ ಹೋಗಿಲ್ಲ, ಗಲಾಟೆ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ. ನಡಿ, ಬೆಂಡೆತ್ತಿ ಕರ್ಕೊಂಬರೋಣ.
ಬೆಂಡೆತ್ತಕ್ಕೆ ಹೋಗಿ ಕೇಸ್ ಆದಿತ್ಲ ದುರ್ಯೋಧನ. ಯಾರೋ ಬರ್ತಿದ್ದಂಗಿದ್ದಾರ ಕಣೋ ದುರ್ಯೋಧನ.
ಯಾರು? ಓ ಲವ್, ಬೇರೆ ಯಾರು ಅಲ್ಲ ಕಣೋ, ನಮ್ಗೆ ಹೆಣ್ ಕೊಟ್ಟಿರೋ ಮಾವ ಕಣೋ.
ಹೌದೇನ್ಲಾ? ಸರಿ ಬಾರೋ.
ಅಯ್ಯೋ, ಇವನ್ಯಾಕಪ್ಪ ಬಂದ? ಬಾಬಾ ನಡಿ ಆಯ್ತು. ಓ
ಅಯ್ಯೋ ದೇವ್ರೇ, ನಾನು ತಪ್ಪು ಮಾಡ್ಬಿಟ್ಟೆ. ಅವರು ಮುಂದೆ ಓದಬೇಕು ಓದಬೇಕು ಅಂತ ಇದ್ರು. ನಾನು ನನ್ನ ತಲೆ ಮಗಳು ಭಾರ ತಪ್ಪಿಸ್ಕೋಬೇಕು ಅಂತ ಮದುವೆ ಮಾಡಿಕೊಟ್ಬಿಟ್ಟೆ. ಆದರೆ ಅದು ನನ್ನ ದೌರ್ಭಾಗ್ಯ, ಅವ್ರ ಜೀವನನೇ ಹಾಳಾಗೋಯ್ತು. ಅಯ್ಯೋ ಅಯ್ಯೋ ದೇವ್ರೇ, ಏನಪ್ಪ ಮಾಡಲಿ? ಅಯ್ಯೋ ಪಾಪಿ ನಾನು, ಒಳ್ಳೆಯವ್ರ ಥರ ನನ್ನನ್ನು ನಂಬಿಸಿ ಹಾಳು ಬಾವಿಗೆ ತಳ್ಬಿಟ್ರಲ್ಲಪ್ಪ. ಅಯ್ಯೋ ದೇವ್ರೇ, ನೀನೇ ಅವ್ರಿಗೆ ತಕ್ಕ ಬುದ್ಧಿ ಕಲಿಸ್ಬೇಕಪ್ಪ. ಅವ್ರ ಕೈ ಕಾಲು ಮುರಿದೋಗ್ಲಪ್ಪ, ಮೂಲೆಯಲ್ಲಿ ಕೂತ್ಕೊಳ್ಳೋಗಿ ಮಾಡಪ್ಪ ದೇವ್ರೇ. ಅಯ್ಯೋ
ಮಾವ, ಕೈಕಾಲು ಮುರಿಬೇಕಾಗಿರೋದು ನಮ್ದಲ್ಲ ನಿಮ್ದು.
ಕೈ ಕಾಲು ಮುರಿಬೇಕಾಗಿರೋದು ನಮ್ದಲ್ಲ, ನಿಮ್ದು.
ಅಯ್ಯೋ ಪಾಪಿ ನನ್ನ ಮಕ್ಕಳ, ಆ ದೇವರು ನಿಮಗೆ ಬುದ್ಧಿ ಕಲಿಸ್ತಾನೆ ಕಣ್ರೋ. ನನ್ನ ಮಕ್ಕಳ ಜೀವನ ಹಾಳು ಮಾಡ್ಬಿಟ್ರಲ್ರೋ. ಅಯ್ಯೋ
ಏ ಮಾವ, ಆಯಾಸ ಆಗುತ್ತೆ, ಜಾಸ್ತಿ ಮಾತಾಡಬೇಡ.
ಆಯಾಸ ಆದ್ರೂ ಆಗ್ಲಿ ಬಿಡು ಭೀಮಾ, ಈಗಿನ ಕಾಲದಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಮೊದ್ಲು ದುಡ್ಡು ಮಾಡ್ಬೇಕು. ಯಾಕೆ ನಿನ್ ಮಕ್ಳು ತವ್ರ ಮನೆಗ್ ಬಂದ್ರಲ್ಲ, ಏನು ಹೇಳಿಲ್ವಾ ನಿನ್ಗೆ?
ಏ ದುರ್ಯೋಧನ, ನಮ್ ಕೈಕಾಲು ಮುರಿಬೇಕು ಅನ್ಕೊಂಡಿದ್ರಲ್ಲೋ, ಬಾರೋ ಅವ್ರ ಕೈಕಾಲು ಮುರಿಯೋಣ.
ಬಾರ ಬಾರ ನಡಿಯ.
ಏಯ್ ಏಯ್
ಅಯ್ಯ
ಹಿಡ್ಕೊಳ, ಈ ಕಡೆ ಹಿಡ್ಕೊಳ,
ಬಿಡ್ರೋ,
ನಿಮ್ಮ ಮಾವ ಲೇ,
ಎಳಿ ಆ ಕಡೆ.
ಏಯ್ ಬಿಡ್ರೋ,
ಯಾವನ ಮಾವ ನೀನು?
ಹಾ ಎಳಿ,
ಏಯ್ ಬಿಡ್ರೋ
ಅಯ್ ನಿನ್ನ ಇವತ್ತು ಕೈ ಕಾಲು
ಒಗ್ಸು ಕೆಳಕ್ಕೆ.
ಬಿಡ್ರೋ ಬಿಡ್ರೋ, ಚಾಂಡಾಳ್ರ.
ಮುರಿದಾಕ್ಬಿಡ್ತೀನಿ ಮಗನೇ. ಏನ ತಿಳ್ಕೊಂಡಿದ್ಯಾ?
ಏ ಮಾವ, ಎಂಥ ಮಕ್ಕಳನ್ನ ಹೆತ್ತು ಬಿಟ್ಟು ಯಾವಾಗ್ಲೂ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಂತಾನೆ ಮುಳುಗೋಗಿರ್ತಾರಲ್ಲೋ ಮಾವ.
ಏನ್ ಮಾವ, ಯಾವಾಗ ನೋಡಿದ್ರು ಮೊಬೈಲಲ್ಲೇ ಜೀವನ ಮಾಡ್ತಾರೆ, ಬೇರೆ ಕೆಲ್ಸನೇ ಗೊತ್ತಿಲ್ವಾ ನಿನ್ ಮಕ್ಳಿಗೆ?
ಅವನು ಯಾರೋ ನಿನ್ನ ಹೆಂಡತಿ ತಮ್ಮ ಅಂತೆ ಕೃಷ್ಣ, ಅವನ ಜೊತೆ ಯಾವಾಗ್ಲೂ ಫೋನಲ್ಲಿ ಇರ್ತಾಳೆ ಕಣೋ ಮಾವ.
ಥೂ, ನಿಮ್ ಜನ್ಮಕ್ಕೆ ತೋರ್ಸ್ಬಿಟ್ರಲ್ರೋ ನಿಮ್ ನರಿ ಬುದ್ಧಿನ. ನನ್ನ ಮಕ್ಕಳು ಎಂದೂ ತಪ್ಪು ಮಾಡಲ್ಲ ಕಣ್ರೋ. ಅಂತ ಹೆಂಡ್ತಿರ ಪಡಿಬೇಕಾದ್ರೆ ನೀವು ಪುಣ್ಯ ಮಾಡಿರ್ಬೇಕು ಕಣ್ರೋ. ಚಾಂಡಾಳ್ ನನ್ನ ಮಕ್ಕಳ, ಥೂ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ.
ಏಯ್ ಸುಮ್ಮನೆ ಇರಯ್ಯ, ಕಂಡಿದ್ದೀನಿ ನಾನು. ನಿನ್ನ ಅಳಿಯ ಕೃಷ್ಣನ್ ಲೀಲೆ ನಮ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಲೇ ಬುಟ್ಟಾಳ್ರ, ಸಾಕು ಸುಮ್ಮನೆ ಇರ್ರೋ. ಅವನು ತುಂಬಾ ಒಳ್ಳೆಯವನು ಕಣ್ರೋ, ನಿಮ್ ಥರ ಅಲ್ಲ. ಅವನು ನನ್ನ ಮಗಳನ್ನ ಆಸೆ ಪಟ್ಟಿದ್ದು ನಿಜ. ನಿಮಗ್ ಕೊಡೋ ಬದಲು ಅವನಿಗಾದ್ರೂ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಕಣ್ರೋ. ಏಯ್ ನಡೀರೋ ಮನೆಗೆ, ನಿಮ್ ನಿಮ್ ಹೆಂಡ್ತಿರ್ ಕರ್ಕೊಂಡು ಸಂಸಾರ ಮಾಡಾರಂತೆ.
ಆಯ್ತಾಯ್ತು, ನಮಗ್ ಗೊತ್ತೈತೆ, ನಡಿ ನಿಮ್ ಮನೆಗ್ ನಾವ್ ಬರ್ತೀವಿ.
ಹೇ.
ಏ ಮಧು, ನೀನ್ಯಾವಾಗ್ಲ ಮದುವೆ ಆಗೋದು?
ಮದ್ವೆ ಆಗೋದ್ ಬಿಡೋಣ, ಫಸ್ಟ್ ಎಂಜಾಯ್ ಮಾಡ್ಬೇಕು.
ನೋಡ್ರಿ ಅಧ್ಯಕ್ಷರೇ, ನೀವನ ಹೇಳಿ ಇವನ್ಗೆ ಎಂಜಾಯ್ ಅಂತೆ ಎಂಜಾಯ್.
ನಾನು ಏನು ಹೇಳಣ್ಣ ಮಧು, ಹಾಳಾಗೋಗ್ಬಿಡ್ತೀಯಾ? ಮೊದ್ಲು ಯಾವುದಾದ್ರೂ ಹುಡುಗಿ ಸಿಕ್ಕಿದ್ರೆ ಪಟಾಯಿಸಿ ಮದುವೆ ಆಗು.
ಪಟಾಯಿಸೋದು ಹೆಂಗೆ ಅಂತ ಕೇಳೋ ಅಧ್ಯಕ್ಷರಿಗೆ, ಹೇಳ್ತಾರೆ.
ಈ ಕಾಲದ ಹುಡುಗರ್ಗೆ ಹೇಳ್ಕೊಡ್ಬೇಕಾಗಿಲ್ಲ ಮಧು, ಕಾಲ ಚೇಂಜ್ ಆಗಿಬಿಟ್ಟಿದೆ.
ಏಯ್, ಅಲ್ಲಿ ಯಾರೋ ಹುಡುಗಿರು ಬರ್ತಾವ್ರ ನೋಡೋ. ಏಯ್, ಎರಡು ಹುಡುಗಿರು ಬರ್ತಾವ್ರೆ, ಯಾವ್ದಾನ ನೋಡಿ ಪಟಾಯಿಸಲೋ ಮಧು.
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಹುಡುಗಿ ಸಖತ್ತಾಗವಳೆ.
ಅಯ್ಯೋ ಪೆದ್ ನನ್ನ ಮಗನೇ.
ಕಮಾನು ಡಾರ್ಲಿಂಗ್, ಅಯ್ಯೋ ಅಯ್ಯೋ ಸಿಗೋಣ ಡಾರ್ಲಿಂಗ್, ಕಿಸ್ಸು ಕಿಸ್ಸು ಬೇಕು ಬೇಕು.
ಏಯ್ ಅಧ್ಯಕ್ಷರೇ, ಇವರು ನಮ್ಮ ಈರಣ್ಣನ ಮಕ್ಕಳಲ್ವೇನ್ರಿ?
ಹ್ಞೂನಣ್ಣ, ಇಬ್ರು ಗಂಡನ್ ಬಿಟ್ಟು ಬಂದಿದ್ದಾರೆ.
ಓಹೋ, ನೋಡಿದ್ರೆ ಒಳ್ಳೆ ದೊಡ್ಡ ಬಜಾರಿಗಳ ಥರ ಕಾಣಿಸ್ತಾರಪ್ಪೋ.
ಹೌದಣ್ಣ, ಸ್ವಲ್ಪ ಹುಷಾರಾಗಿರ್ಬೇಕು, ಭಾಳ ಡೇಂಜರ್ ಇದ್ದಾರೆ ಇವರು.
ಆಯ್ತಪ್ಪ.
ನಾನು ನನ್ನ ಹೆಂಡ್ತೀರು ಕಿಸ್ಸಿಂಗು ಕಿಸ್ಸಿಂಗು ಕಿಸ್ಸಿಂಗು.
ಅಯ್ಯೋ ನನ್ ಮಗ್ನೆ,
ಅಯ್ಯೋ
ಅಯ್ಯಯ್ಯೋ ನನ್ನ
ಏನೋ ಅಂದೆ?
ಅಧ್ಯಕ್ಷರೇ,
ಎದ್ದಳಣ್ಣ
ಬಿಟ್ಬಿಡಿ,
ಬಿಡ್ರಿ, ನಮ್ಮ
ಹೆಣ್ಮಕ್ಳು ಗೌರವ ಕೊಡ್ದೆ
ನಾನೇನು
ಎದ್ದಳಣ್ಣ,
ಹೆಣ್ಮಕ್ಳು ಅಂದ್ರೆ ಏನು
ಹೇಳಿಲ್ಲ,
ನಮ್ಮ ಮಾವ ಬರ್ತೈತೆ,
ಅನ್ಕೊಂಡಿದ್ಯಾ?
ನೀವು
ನಡಿಯಣ, ಬೇಗ
ನೋಡಿ ಹೆಂಗೆ
ಚೆನ್ನಾಗಿರ್ತೀರ ಅಂತ ಹೇಳ್ದೆ.
ನಡಿಯಣ.
ದಯವಿಟ್ಟು ಅಮ್ಮಯ್ಯ ದಮ್ಮಯ್ಯ ನನ್ ಬಿಟ್ಬಿಡಿ, ನನ್ ತಪ್ಪಾಯ್ತು ಬಿಟ್ಬಿಡಿ.
ನಿಮ್ಮಂತವ್ರಿಂದ ಹೆಣ್ಮಕ್ಳ ಜೀವನ ಬೀದಿಗೆ ಬರ್ತಿರೋದು. ಹೋಗೋ ಕಡೆ. ಇಂಥವ್ರಿಂದನೇ ನಮ್ಮಂಥವ್ರ ಜೀವನ ಹಾಳಾಗೋದು. ಹ್ಮ್, ಬಾರೆ.
ನಮ್ಮ ಮಾವನ ಬಗ್ಗೆ ನಾನು ತಪ್ಪು ತಿಳ್ಕೊಂಡಿದ್ದೆ. ನಮ್ಮ ಮಾವ ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ. ಛೇ,
ಇಲ್ಲೇ ಅವನಲ್ಲೋ, ಬಾ ಅದೇನ್ ಕೇಳೋಣ.
ಹ್ಮ್ ಕೃಷ್ಣ ನೋಡಪ್ಪ, ನಮ್ಮ ಹೆಂಡ್ತಿರ್ ಮಾವ ಇವನು.
ನೋಡೋ, ನಮ್ ಬಂಗಾರದಂತ ಸಂಸಾರ ಹಾಳು ಮಾಡಿ ಹೆಂಗ್ ನೆಮ್ಮದಿಯಾಗಿ ಕೂತವ್ನೆ.
ಇನ್ನೇನ್ ಮಾಡ್ತಾನಪ್ಪ ಕುತ್ಕೊಳ್ದೇನೆ.
ಥೂ, ನಿಮ್ಮ ಜನ್ಮಕ್ಕೆ ಕಟ್ಕೊಂಡು ಹೆಂಡ್ತಿದ್ದೀರ್ನ ಬಾಳ್ವೆ ಮಾಡ್ಸೋಕ್ಕಾಗ್ದಲೆ ಎಷ್ಟೋ ಜನ ಈ ಕಾಲದಲ್ಲಿ ಹೆಣ್ಣು ಸಿಗ್ದಲೆ ಬ್ರಹ್ಮಚಾರಿಗಳಾಗಿದ್ದಾರೆ. ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಇಬ್ರೂ.
ತಪ್ಪಾಯ್ತು ಅಣ್ಣ, ಹೇಗಾದ್ರೂ ಮಾಡಿ ನಮ್ಮ ಸಂಸಾರನ ಒಂದ್ ಮಾಡ್ಬೇಕು ಅಣ್ಣ ನೀನೇನೆ.
ಹ್ಞೂ, ಈಗಲಾದ್ರೂ ಬುದ್ಧಿ ಬಂದಿದೆಯಲ್ಲ ನಿಮಗೆ.
ಹೌದಣ್ಣ, ಒಂದು ವಾರದಿಂದ ಅನ್ನ ನೀರು ಇಲ್ದೇನೆ ನಾವು ಪಡ್ತಿರೋ ಕಷ್ಟ ಅಷ್ಟಿಷ್ಟಲ್ಲ. ಹೇಗಾದ್ರೂ ಮಾಡಿ ನಮ್ಮ ಸಂಸಾರ ಒಂದ್ ಮಾಡಿಸ್ಕೊಡಿ.
ಹ್ಞೂ, ಈಗಲಾದರೂ ನಿಮ್ಮ ತಪ್ಪು ಪರವಾಗಿದೆಯಲ್ಲ ನಿಮಗೆ. ನೋಡೋಣ.
ರಾಧಾ, ಲಕ್ಷ್ಮೀ, ರಾಧಾ.
ಮಾವ ಯಾಕೆ ಹಿಂಗೋಡ್ ಬತ್ತಾವನೆ?
ಮಾವ ಮಾವ ಯಾಕೆ ಮಾವ ಏನಾಯ್ತು ಮಾವ?
ಮಾವ ಮಾವ ಏನಾಯ್ತು ಮಾವ?
ಮಾವ ಯಾಕೆ ಮಾವ?
ಏನಾಯ್ತು?
ಯಾಕೆ ಮಾವ ಗಾಬರಿ ಆಗಿದೆಯಾ? ಏನಾಯ್ತು?
ಕೃಷ್ಣ, ನನ್ನ ಮಕ್ಕಳು ಕಾಣ್ತಿಲ್ಲ ಕಣೋ, ಎಲ್ಲೋದ್ರೋ ಗೊತ್ತಿಲ್ಲ.
ಏನಾಯ್ತು ಮಾವ?
ಯಾಕೆ ಮಾವ ಏನಾಯ್ತು?
ಮಾವ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಮಾವ.
ಕ್ಷಮಿಸಿದ್ದೀನಿ, ಎದ್ದೇಳ್ರೋ. ಫಸ್ಟು ನಿಮ್ಮ ನಿಮ್ಮ ಹೆಂಡ್ತೀರ್ ನೋಡ್ರು.
ಯಾಕೆ ಮಾವ ಅವ್ರಿಗೇನು ಆಗಿರಲ್ಲ, ಸುಮ್ಮನೆ ಇರು.
ನನಗೆ ಯಾಕೋ ಭಯ ಆಗ್ತಾ ಇದೆ ಕಣೋ ಕೃಷ್ಣ.
ನೀವು ಕ್ಷಮಿಸಿದೀರಿ ಅಂತ ಹೇಳುವರೆಗೂ ನಾವು ಹೋಗಲ್ಲ ಮಾವ.
ಹೋಗ್ರೋ ಎಲ್ಲೋದ್ರು ನೋಡ್ರೋ,
ನೀವು ಕ್ಷಮಿಸಿದೀರಿ ಅಂತ ಹೇಳಿದ್ರೆ ನಾವು ಹೋಗಿ ಹುಡುಕ್ತೀವಿ ಮಾವ.
ಹೋಗ್ರು, ಕ್ಷಮಿಸಿದ್ದೀನಿ, ಹೋಗ್ರು, ಹೋಗ್
ಆಯ್ತು ಮಾವ,
ಹೋಗ್ರೋ ನೋಡ್ರೋ
ನೋಡ್ರು.
ಬಾರೋ.
ಹೋಗ್ರೋ. ಮಾವ ಅವ್ರು ಹುಡುಕ್ತಾರೆ, ನಾವು ನಿಧಾನಕ್ಕೆ ಹೋಗೋಣ, ಇರು ಬಾ ಹೋಗೋಣ.
ಅಯ್ಯೋ ಏನಪ್ಪ, ನನ್ನ ಜೀವನೇ ತಡೀತಾ ಇಲ್ಲ.
ಅಕ್ಕ, ನಂಗೆ ಸಾಯಕ್ ಇಷ್ಟ ಇಲ್ಲ ಕಣೆ. ನನಗೂ ಇಷ್ಟ ಇಲ್ಲ ಕಣೆ. ಆದ್ರೆ ಈ ಜನಗಳ ಮಧ್ಯೆ ಹೇಗ್ ಬದುಕೋದು ಹೇಳು? ಸರಿ, ಇಬ್ರೂ ಒಟ್ಟಿಗೆ ಸಾಯೋಣ. ಸರಿ ಆಯ್ತು ಬಾ. ಅಕ್ಕ, ಅಪ್ಪ ನೆನಪಾಗ್ತಿದಾರ್ ಕಣೆ. ಹಾಗೆಲ್ಲ ಹೇಳ್ಬೇಡ ಕಣೆ. ನಾವ್ ಹೋದ್ಮೇಲೆ ಅಪ್ಪನೂ ಅಲ್ಲಿಗೆ ಬರ್ತಾರೆ ಬಾ.
ರಾಧಾ, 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 ದಯವಿಟ್ಟು ಕ್ಷಮಿಸು, ನಮ್ಮ ತಪ್ಪಿನ ಅರಿವಾಗಿದೆ ಇವಾಗ.
ಲಕ್ಷ್ಮಿ, ಲಕ್ಷ್ಮಿ, ನಂಗೆ ಕ್ಷಮಿಸ್ಬಿಡು ಲಕ್ಷ್ಮಿ. ನನ್ ತಪ್ಪಾಯ್ತು ಲಕ್ಷ್ಮಿ, ನಂಗೆ ಕ್ಷಮಿಸ್ಬಿಡು.
ನನ್ನ ಕ್ಷಮಿಸು ರಾಧಾ.
ರೀ ಎದ್ದೋಳ್ರಿ. ಇನ್ಯಾವತ್ತೂ ಅನುಮಾನ ಪಡಲ್ವಾ? ಪ್ರಾಮಿಸ್?
ಪ್ರಾಮಿಸ್.
ಇನ್ಯಾವತ್ತೂ ಅನುಮಾನ ಪಡಲ್ಲ, ನಿನ್ ಮೇಲೆ ಆಣೆಗೂ ನನ್ನ ಮೇಲೆ ಆಣೆಗೂ ಯಾವತ್ತೂ ಅನುಮಾನ ಪಡಲ್ಲ ಚಿನ್ನಿ ನಾನು.
ಸರಿ.
ನಿನ್ ಮೇಲೆ ಆಣೆ ಆಗ್ಲು ಲಕ್ಷ್ಮಿ, ನಾನು ಯಾವತ್ತೂ ಅನುಮಾನ ಪಡಲ್ಲ.
ಮಾವ ದೇವ್ರಿದ್ದಾರೆ, ನೀನೇನು ಯೋಚನೆ ಮಾಡಬೇಡ.
ಹಾಂ ಹಾಂ ಹಾಂ
ಮಾವ ನೋಡ್ ಮಾವ, ಜೋಡಿಗಳು ಒಂದಾಗ್ತಾ ಇದ್ದಾವೆ.
ಹಾಂ ಹಾಂ
ಏಯ್, ಶಿವಪೂಜೆ ಕರಡಿ ಬಿಟ್ಟಂಗೆ ನೀನೆಲ್ಲಿ ಹೋಗ್ತೀಯ?
ಹಾಂ ಹಾಂ ಹಾಂ
ನೀನು ಒಂಟಿ ನಾನು ಒಂಟಿ, ಇಬ್ರು ಸೇರಿ ಒಂದು ಪೆಗ್ಗಾಕಣ, ನಡಿ ಹೋಗೋಣ.
ಹ್ಞೂ ಹಾಕೋಣ. ಹಾಂ ಬಾ, ಒಂದೇ ಇಲ್ಲ ಎರಡು ಪೆಗ್ ಹಾಕೋಣ.
ಆ.
ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ರೀಲ್ಸ್ ಮಾಡಿದ ತಕ್ಷಣ ಮನೆಯಲ್ಲಿ ಗಂಡ್ಮಕ್ಳು ಅನುಮಾನ ಪಟ್ಟು ನಿಮ್ಮ ಸಂಸಾರನ ನೀವು ಹಾಳು ಮಾಡ್ಕೋಬೇಡಿ. ನಮ್ಮ ಹೆಣ್ಮಕ್ಳು ಕೂಡ ಸೋಷಿಯಲ್ ಮೀಡಿಯಾ ಬಳಸೋದನ್ನ ಸ್ವಲ್ಪ ಕಮ್ಮಿ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಕೂಡ ಗಂಡ ಮಕ್ಕಳು ಅಂತ ಚೆನ್ನಾಗಿರಿ, ಸಂತೋಷವಾಗಿರಿ, ಖುಷಿ ಖುಷಿಯಾಗಿರಿ. ಧನ್ಯವಾದಗಳು.